ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಅಂಗಾರಕ ಸಂಕಷ್ಟಿ. ಈ ಅಂಗಾರಕ ಸಂಕಷ್ಟಿ ವರ್ಷದಲ್ಲಿ ಒಂದು ಅಥವಾ ಎರಡು ಸಂಕಷ್ಟಿ ಮಾತ್ರ ಬರುತ್ತೆ. ನಾವು ಇಪ್ಪತ್ತೊಂದು ಸಂಕಷ್ಟಿಗಳನ್ನ ಮಾಡೋ ಫಲ ಈ ಅಂಗಾರಕ ಸಂಕಷ್ಟಿ ಒಂದೇ ಸಂಕಷ್ಟಿಯನ್ನು ಮಾಡೋದ್ರಿಂದ ಅಷ್ಟೆಲ್ಲ ಫಲಗಳು ನಮಗೆ ಒಂದೇ ಸಂಕಷ್ಟಿಗೆ ಸಿಗುತ್ತದೆ ಅನ್ನೋದು ಒಂದು ನಂಬಿಕೆ. ಅಷ್ಟೇ ಅಲ್ಲದೆ ಪ್ರತಿ ಮಾಸಕ್ಕೂ ವಿಶೇಷವಾದ ಕತೆ, ನೈವೇದ್ಯ ಎಲ್ಲವೂ ಇರುತ್ತೆ. ಮೊದಲಿಗೆ ಸಂಕಷ್ಟಿಯ ಪೂರ್ವ ಕಥೆಯನ್ನು ತಿಳ್ಕೊಂಡ ನಂತರ ಆ ಮಾಸ ಅಂದರೆ ಈಗ ನಾಳೆ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಆರಿದ್ರ ನಕ್ಷತ್ರ, ಕಾರ್ತಿಕ ಮಾಸ ಇರೋದ್ರಿಂದ ಈ ಒಂದು ಕಾರ್ತಿಕ ಮಾಸದ ಕತೆ ಮತ್ತು ಕಾರ್ತಿಕ ಮಾಸದಲ್ಲಿ ಗಣಪತಿಗೆ ಯಾವ ನೈವೇದ್ಯವನ್ನು ಅರ್ಪಿಸೋದ್ರಿಂದ ಇಷ್ಟಾರ್ಥಗಳು ಬೇಗ ಸಿದ್ಧಿಯಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮೊದಲಿಗೆ ಗಣಪತಿಯ ಪೂರ್ವ ಕಥೆಯನ್ನು ತಿಳ್ಕೊಳ್ಳೋಣ. ಸಂಕಷ್ಟಹರ ಗಣಪತಿಯ ಪೂರ್ವಕತೆ. ಪೂರ್ವದಲ್ಲಿ ಋಷಿಗಳು ನೈಮಿಷ ಅರಣ್ಯದಲ್ಲಿ ಜ್ಞಾನ ಸತ್ರವನ್ನು ಮಾಡುತ್ತಿದ್ದರು. ಅಲ್ಲಿಗೆ ಅನೇಕ ಜ್ಞಾನಿಗಳು, ತಪೋಧನರು ಬಂದು ಭಾಗವಹಿಸುತ್ತಿದ್ದರು. ಹೀಗಿರುವಾಗ ಒಮ್ಮೆ ಋಷಿಗಳೆಲ್ಲರೂ ಅಲ್ಲಿಗೆ ಬಂದು ಶಿವಕುಮಾರನಾದ ಸ್ಕಂದದೇವನನ್ನು ಸ್ವಾಗತಿಸಿ ಸತ್ಕಾರ ಮಾಡಿ ಲೋಕದಲ್ಲಿ ಜನರ ಸಂಕಷ್ಟವನ್ನು ಬೇಗನೆ ಪರಿಹರಿಸುವ, ಸುಖ ಸಂಪತ್ತುಗಳನ್ನು ನೀಡುವ ಬಹು ಉತ್ತಮೋತ್ತಮವಾದ ವ್ರತ ಪೂಜಾ ವಿಧಾನವೊಂದನ್ನು ತಿಳಿಸುವಂತೆ ವಿನಮ್ರತೆಯಿಂದ ಪ್ರಾರ್ಥಿಸಿಕೊಂಡರು. ಆಗ ಷಣ್ಮುಖನು ಮುನಿಗಳಿಗೆ, ಮುನಿಗಳೇ ಕೇಳಿ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ವನವಾಸದಲ್ಲಿದ್ದ ಪಾಂಡವರಿಗೆ ಶ್ರೀಕೃಷ್ಣನು ಹೇಳಿದ ಮಹಾಗಣಪತಿಯ ವ್ರತದ ಕಥೆಯನ್ನು ಹೇಳುತ್ತೇನೆ. ಆಸಕ್ತ ಚಿತ್ತರಾಗಿ ಕೇಳುವಂತರಾಗಿ. ಪುಣ್ಯಪುರುಷರು ದಯಾಮಯನೂ ಆದ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ಯೋಗಕ್ಷೇಮವನ್ನು ಅರಿಯಲು ಅರಣ್ಯಕ್ಕೆ ಬಂದಾಗ ಪಾಂಡವರು ಅವರನ್ನು ಸತ್ಕರಿಸಿ ಅರ್ಘ್ಯಪಾದ್ಯಾಚಮನಾದಿಗಳನ್ನು ಕೊಟ್ಟು ಉಪಚರಿಸಿ, ಎಲೈ ಸ್ವಾಮಿಯೇ, ಭಕ್ತ ಜನೋದ್ಧಾರನೆ, ನಮ್ಮ ವನವಾಸದ ಸ್ಥಿತಿಯಿಂದ ವಿಮುಕ್ತಿಯನ್ನು ಕೊಡುವಂಥ, ಮನಃಶಾಂತಿಯನ್ನು ಕೊಡುವಂಥ ವ್ರತ ಪೂಜೆ ಏನಾದರೂ ಇದ್ದಲ್ಲಿ ಹೇಳಿ, ನಮ್ಮಿಂದ ಈ ವ್ರತಾದಿಗಳನ್ನು ಮಾಡಿಸು ತಂದೆ ಎಂದು ವಿನಮ್ರತೆಯಿಂದ ಪಾಂಡವರು ಶ್ರೀಕೃಷ್ಣನಲ್ಲಿ ಬೇಡಿಕೊಂಡರು. ಆಗ ಶ್ರೀಕೃಷ್ಣನು, ಧರ್ಮನಂದನೆ, ಹಿಂದೆ ಕೃತಯುಗದಲ್ಲಿ ಹಿಮವಂತನ ಮಗಳಾದ ಪಾರ್ವತಿಯು ದಕ್ಷಯಜ್ಞದಲ್ಲಿ ಅವಮಾನಿತಳಾಗಿ ಅಗ್ನಿಯಲ್ಲಿ ದಹಿಸಿ ಸತಿಯಾಗಿ ಮತ್ತೆ ಶಿವನೇ ತನ್ನ ಪತಿಯಾಗಲಿ ಎಂಬ ಸಂಕಲ್ಪದಿಂದ ಕಠಿಣ ತಪಸ್ಸಿನಲ್ಲಿ ನಿರತಳಾದಳು. ಆಗ ತಾನು ಹಿಂದಿನ ಜನ್ಮದಲ್ಲಿ ಸೃಷ್ಟಿಸಿದ ಗಣಪತಿಯನ್ನು ಸ್ಮರಿಸಿಕೊಂಡಳು.
ಗಣಪತಿಯು ಪಾರ್ವತಿಯ ಮುಂದೆ ಪ್ರತ್ಯಕ್ಷನಾದನು. ಪಾರ್ವತಿಯು, ಕಂದನೆ ಗಣಪತಿಯೇ, ನಾನು ಕೈಲಾಸಪತಿಯು ಪಶುಪತಿಯೂ ಆದ ಸದಾ ಶಿವನನ್ನೇ ನನ್ನ ಪತಿಯಾಗಬೇಕೆಂಬ ಸಂಕಲ್ಪದಿಂದ ತಪಸ್ಸನ್ನು ಆಚರಿಸುತ್ತಿದ್ದೇನೆ. ಆದರೂ ನನ್ನ ಆಸೆ ಈಡೇರುತ್ತಿಲ್ಲ. ನಾರದರು ಯಾವುದಾದರೂ ಒಂದು ಯೋಗ್ಯವಾದ ವ್ರತವನ್ನು ಆಚರಿಸಿದರೆ ನನ್ನ ಮನೋಕಾಮನೆ ಈಡೇರುತ್ತದೆ ಎಂದಿದ್ದಾರೆ. ಅಂತಹ ಒಂದು ಉತ್ತಮ ವ್ರತವನ್ನು ಹೇಳು ಎಂದು ಕೇಳಿಕೊಂಡಳು. ಆಗ ತಾಯಿಯ ಮಾತನ್ನು ಆಲಿಸಿದ ಗಣಪತಿಯು ಪ್ರಸನ್ನಚಿತ್ತನಾಗಿ, ತಾಯಿಯೇ, ಸರ್ವ ಸಂಕಷ್ಟಹರವಾದ ನನಗೆ ಸಂಬಂಧಿಸಿದ ವ್ರತವನ್ನೇ ಹೇಳುವೆ, ಕೇಳು. ಚೈತ್ರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಈ ವ್ರತವನ್ನು ಪ್ರಾರಂಭಿಸಬೇಕು. ಪ್ರತಿ ಮಾಸವೂ ನನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪ್ರತ್ಯೇಕ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಿದಲ್ಲಿ ಸಕಲ ಕಷ್ಟಗಳು ದೂರ ಆಗುವುದು. ಚೌತಿಯ ದಿನ ಪ್ರಾತಃ ಕಾಲದಲ್ಲೆದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಸಂಜೆ ಚಂದ್ರೋದಯವಾಗುವವರೆಗೂ ನಿರಾಹಾರಿಯಾಗಿದ್ದು ಚಂದ್ರೋದಯಕ್ಕೆ ಸ್ವಲ್ಪ ಮುಂಚೆ ಸ್ನಾನ ಮಾಡಿ ಮತ್ತೊಮ್ಮೆ ಸ್ನಾನವನ್ನು ಮಾಡಿ ವ್ರತ ಸಂಕಲ್ಪ ಮಾಡಬೇಕು. ಪೂಜಾ ಸಿದ್ಧತೆಗಳನ್ನು ಯಥಾಶಕ್ತಿ ಮಾಡಿ ಬಂಗಾರ, ಬೆಳ್ಳಿ ಅಥವಾ ತಾಮ್ರ ಅಥವಾ ಮಣ್ಣಿನ ಗಣಪತಿಯ ಮೂರ್ತಿಯನ್ನು ಶುದ್ಧವಾದ ನೀರಿ ನೀರನ್ನು ತುಂಬಿದ ಕಲಶದ ಪಾತ್ರೆಯ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಅನಂತರ ವಿಧಿಪೂರ್ವಕವಾಗಿ ಷೋಡೋಪಚಾರ ಪೂಜೆ ಮಾಡಬೇಕು ಎಂದು ಹೇಳಲು ಪಾರ್ವತೀ ದೇವಿಯು, ಗಜಮುಖನೇ, ಪ್ರತಿ ಮಾಸವೂ ನಿನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪೂಜಿಸಬೇಕೆಂದು ಹೇಳಿರುವೆ. ಈ ರೀತಿಯಾಗಿ ಹಿಂದೆ ಯಾರು ಈ ವ್ರತವನ್ನು ಮಾಡಿ ಫಲ ಫಲವನ್ನು ಪಡೆದಿರುವವರೆಂದು ಸವಿಸ್ತಾರವಾಗಿ ಹೇಳುವಂತನಾಗು ಎಂದು ಕೇಳಿದಳು. ಆಗ ಮಹಾಗಣಪತಿಯು, ಹೇ ಜಗಜ್ಜನನಿ ಸ್ವರೂಪಳೇ, ದ್ವಾದಶ ಮಾಸ ಮತ್ತು ಅಧಿಕ ಮಾಸದ ಮಹಾತ್ಮೆಯನ್ನು ದೃಷ್ಟಾಂತದೊಂದಿಗೆ ಹೇಳುವೆ, ಆಸಕ್ತಿ ಚಿತ್ತಳಾಗಿ ಕೇಳುವಂತಳಾಗು ಎಂದನು. ಹೀಗೆಂದು ಕಥೆಯನ್ನು ಹೇಳಲಾರಂಭಿಸಿದನು. ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಹೇಳಿದ ಸಂಕಷ್ಟಹರ ಚತುರ್ಥಿ ಮಹಾತ್ಮೆಯ ಪೂರ್ವದ ಕಥೆಯು ಸಂಪೂರ್ಣವಾಯಿತು. ಇನ್ನು ಈ ಸರ್ತಿ ನಮಗೆ ಅಂಗಾರಕ ಸಂಕಷ್ಟಿ ಬಂದಿರುವುದರಿಂದ ನಾವು ಕಾರ್ತಿಕ ಮಾಸದ ಕಥೆಯನ್ನು ಈ ಪೂರ್ವದ ಕಥೆ ಕೇಳಿದ ನಂತರ ಕೇಳಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ಸಹ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಾರ್ತಿಕ ಮಾಸದ ಕಥೆಯನ್ನು ತಿಳಿಸ್ಕೊಡ್ತೀನಿ.
ಕಾರ್ತಿಕ ಮಾಸ ಸಂಕಷ್ಟಹರ ಗಣಪತಿ ಕಥೆ. ಗಣಾಧಿಪ ಮಹಾಗಣಪತಿ ಶಿವಪೀಠ. ಸಂಕಷ್ಟಹರ ಚತುರ್ಥಿಯ ಪೂರ್ವ ಕಥೆಯನ್ನು ಓದಿದ ನಂತರ ಈ ಕಥೆಯನ್ನು ಮುಂದುವರಿಸಬೇಕು.
ಗಣಪತಿಯು ಹೇಳುತ್ತಾನೆ, ತಾಯಿ, ಕಾರ್ತಿಕ ಮಾಸದಲ್ಲಿ ನನ್ನನ್ನು ಗಣಾಧಿಪ ಮಹಾಗಣಪತಿ ಎಂಬ ಹೆಸರಿನಿಂದ ಶಿವಪೀಠದಲ್ಲಿ ಆಹ್ವಾನಿಸಿ ನೈವೇದ್ಯಕ್ಕೆ ಖೀರು, ಕಜ್ಜಾಯ, ಸಿಹಿ ತಿಂಡಿಗಳನ್ನಿಟ್ಟು ಪೂಜಿಸಬೇಕು. ಇದರ ಸಂಬಂಧದಲ್ಲಿ ಪೂರ್ವದಲ್ಲಿ ನಡೆದ ಕಥೆಯೊಂದನ್ನು ನಾನು ಹೇಳುವೆ. ಹಿಂದೆ ವೃತಾಸುರನೆಂಬ ರಾಕ್ಷಸನು ಕುತಂತ್ರದಿಂದ ಬ್ರಹ್ಮನಲ್ಲಿ ಒಂದು ವರವನ್ನು ಪಡೆದನು. ಇದರ ಸೊಕ್ಕಿನಿಂದ ತನ್ನನ್ನು ಯಾರೂ ಸಂಹಾರ ಮಾಡಲು ಸಾಧ್ಯವಿಲ್ಲ ಎಂದು ತಿಳಿದು ಇಂದ್ರ ಮೊದಲಾದ ಎಲ್ಲ ದೇವತೆಗಳನ್ನು ಜಯಿಸಿ ಸ್ವರ್ಗವನ್ನು ತನ್ನ ವಶಕ್ಕೆ ತೆಗೆದುಕೊಂಡನು. ಆಗ ವಿಧಿಯಿಲ್ಲದೆ ದೇವತೆಗಳು ಆತನ ನಡಿ ಆತನಡಿ ಜೀವಿಸಬೇಕಾಯಿತು. ದಿನೇ ದಿನೇ ವೃತ್ತಾಸುರನ ಉಪಟಳ ಹೆಚ್ಚಾಯಿತು. ವೇದನೆ ತಾಳಲಾರದೆ ದೇವತೆಗಳು ವಿಷ್ಣುವನ್ನು ಮೊರೆಹೊಕ್ಕರು. ಆಗ ಜಗದ್ರಕ್ಷಕನಾದ ಮಹಾವಿಷ್ಣುವು, ಎಲೈ ದೇವತೆಗಳಿರ, ಆ ರಾಕ್ಷಸನು ದೇವತೆಗಳಿಂದ ಸಮುದ್ರದಲ್ಲಿ ನೀರಿರುವವರೆಗೂ ವಧೆಯಾಗಿರುವ ವಧೆಯಾಗದಿರುವಂತೆ ಬ್ರಹ್ಮನಿಂದ ವರವನ್ನು ಪಡೆದಿದ್ದಾನೆ. ಆದುದರಿಂದ ಸಮುದ್ರದ ನೀರನ್ನೆಲ್ಲ ಯಾರಾದರೂ ಋಷಿಗಳು ಕುಡಿದರೆ ನೀವು ಆತನನ್ನು ವಧಿಸಬಹುದು ಎಂದು ಹೇಳಲು ಇಂದ್ರಾದಿ ದೇವತೆಗಳೆಲ್ಲ ಅಗಸ್ತ್ಯ ಮುನಿಗಳೇ ಇದಕ್ಕೆ ಸರಿಯಾದದರೆಂದು ನಿರ್ಣಯಿಸಿ ವೈಕುಂಠದಿಂದ ಅಗಸ್ತ್ಯರ ಆಶ್ರಮಕ್ಕೆ ಬಂದು ವಂದಿಸಿ ವಿಷಯ ತಿಳಿಸಿ ಪ್ರಾರ್ಥಿಸಲು ಮುನಿಗಳು ಧೈರ್ಯ ಹೇಳಿ ಕಳುಹಿಸುತ್ತಾರೆ. ಆದರೆ ಅಗಸ್ತ್ಯರು ಇಡೀ ಸಮುದ್ರದ ನೀರನ್ನು ನಾನೊಬ್ಬನೇ ಕುಡಿಯಲು ಸಾಧ್ಯವೇ ಎಂದು ಚಿಂತೆಗೆ ಒಳಗಾದರು. ನಂತರ ಸಕಲ ಸಂಕಷ್ಟಗಳನ್ನು ನಿವಾರಿಸುವ ಚೈ ಚೌತಿ ವ್ರತವನ್ನು ಮಾಡು ಎಂದು ಅಶರೀರವಾಣಿ ಕೇಳಿಬಂತು. ಅಂತೆಯೇ ಮುನಿಗಳು ದೃಢ ಮನಸ್ಸಿನಿಂದ ಚೌತಿ ವ್ರತವಾದ ಸಂಕಷ್ಟಹರ ಮಗ ಮಹಾಗಣಪತಿ ಪೂಜೆಯನ್ನು ಮಾಡಿದರು. ಪ್ರಸನ್ನನಾದ ವಿಘ್ನೇಶ್ವರನು ಪ್ರತ್ಯಕ್ಷನಾಗಿ ಅನುಗ್ರಹಿಸಿದನು. ತತ್ಫಲವಾಗಿ ಅಗಸ್ತ್ಯರು ಸಮುದ್ರದ ನೀರನ್ನೆಲ್ಲ ಒಮ್ಮಿಂದಲೊಮ್ಮೆ ಪೂರ್ತಿಯಾಗಿ ಅಘೋಷಣೆ ಮಾಡಲು ಆ ಸಮಯದಲ್ಲೇ ದೇವತೆಗಳು ವೃತಾಸುರನನ್ನು ಸಂಹರಿಸಿದರು. ಸ್ವರ್ಗಲೋಕ ಮರಳಿ ದೇವತೆಗಳ ವಶಕ್ಕೆ ಬಂದು ಸುಭಿಕ್ಷವಾಯಿತೆಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರನ ಸಂವಾದ ಸಂಕಷ್ಟಹರ ಮಹಾಗಣಾಧಿಪ ಮಹಾಗಣಪತಿಯ ವ್ರತದ ಕಾರ್ತಿಕ ಮಾಸದ ಕಥಾ ಮಹಿಮೆಯು ಸಂಪೂರ್ಣವಾಯಿತು. ಇದಿಷ್ಟು ಕಾರ್ತಿಕ ಮಾಸದ ಒಂದು ಮಹಾಗಣಪತಿಯ ಕಥೆ ಸ್ನೇಹಿತರೆ.
ಕೇಳಿದ್ರಲ್ಲ ಸ್ನೇಹಿತರೆ, ಸಂಕಷ್ಟಹರ ಚತುರ್ಥಿಯ ವ್ರತದ ಕಥೆಯ ಮಹಿಮೆ ಮತ್ತು ಮಹತ್ವ ಎಂಥದ್ದು ಅಂತ. ಈ ವ್ರತವನ್ನು ಮಾಡಿ ಫಲ ಪಡೆದವರು ಎಷ್ಟು ಜನ ಇದ್ದಾರೆ ಅನ್ನೋದೇ ತಿಳ್ಕೊಂಡ್ರಲ್ಲ.
ಸಂಕಷ್ಟಹರ ಚತುರ್ಥಿ, ಅಂಗಾರಕ ಸಂಕಷ್ಟಹರ ಚತುರ್ಥಿ ಈ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಬಂದಿರೋದು ತುಂಬಾ ವಿಶೇಷ. ಈ ಒಂದು ಕಾರ್ತಿಕ ಮಾಸದ ವ್ರತದ ಕಥೆಯ ಫಲ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ಸಹ ನಾನು ಕಾರ್ತಿಕ ಮಾಸದ ವ್ರತದ ಕಥೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ತಪ್ಪದೆ ನಾಳೆ ಯಾರೆಲ್ಲ ಸಂಕಷ್ಟ ಚತುರ್ಥಿ ಕ ಮಾಡ್ತಿದ್ದೀರಾ ಅವರೆಲ್ಲರೂ ಈ ಕಥೆಯನ್ನು ಕೇಳೋದ್ರಿಂದ ಇಪ್ಪತ್ತೊಂದು ಸಂಕಷ್ಟಿಯನ್ನು ಮಾಡಿದಂಥ ಫಲ ನಮಗೆ ಈ ಒಂದು ಸಂಕಷ್ಟಹರ ಚತುರ್ಥಿ ವ್ರತದ ಕಥೆಯನ್ನು ಕೇಳೋದ್ರಿಂದ ಸಿಗುತ್ತದೆ. ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ.